ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ತಮ್ಮ ಹೆಸರು ದೀಪ್ ಅಂದ್ಬಿಟ್ಟು.
ದೀಪ ಅವ್ರು ಎಲ್ಲಿಂದ ಬರ್ತಾ ಇದ್ರ?
ನಾವು ಅಮೃತೂರು ಹೋಬಳಿ, ಸೊಂಡಕೊಪ್ಪ ಗ್ರಾಮ, ಕುಣಿಗಲ್ ತಾಲೂಕು, ತುಮಕೂರುಜಿಲ್ಲೆ.
ಕುಣಿಗಲ್. ಓಕೆ, ಈಗ ದನಗಳ ಜಾತ್ರೆ ನಡೀತಾ ಇದೆ ಯಡಿಯೂರಲ್ಲಿ, ಏನ್ ಅನ್ಸುತ್ತೆ ಸರ್ ನಿಮಗೆ?
ಓ ಸರ್, ಓಕೆ. ದನ ಹಳ್ಳಿಕಾರ್ ಜನ ಒಳ್ಳೆ ದನ ವ್ಯಾಪಾರ ನಡ್ತಿದೆ.
ಹಾ,
ಹಸುಗಳು ರಾಸುಗಳು ಈಗ ಆಗ್ಲಿಗಿಂತನೂ ವ್ಯಾಪಾರ ಚೆನ್ನಾಗಿದೆ.
ಓಕೆ ಓಕೆ,
ಒಳ್ಳೊಳ್ಳೆ ಬೆಲೆ ಬಾಳೋ ಎತ್ತು ಮತ್ತು ಹಸು ಹಳ್ಳಿಕಾರುಗಳು ಚೆನ್ನಾಗಿ ಬಂದಿವೆ.
ಹಾ, ಓಕೆ. ಸೊ ಈಗ ಈ ಒಂದು ರೀಸನ್ ಇಂದ ಈ ಒಂದು ದನಗಳ ಜಾತ್ರೆ ತುಂಬಾ ಕಳೆಗಟ್ಟಿದೆ ಅಂತ ಹೇಳ್ತೀರಾ?
ಹಾಂ, ಓಕೆ. ಈ ಹಾಂ ಕಲಘಟ್ಟಿದೆ, ಚೆನ್ನಾಗಿದೆ.
ಕಳೆಗಟ್ಟಿದೆ. ಈಗ ಇಲ್ಲಿ ಎಷ್ಟು ಊರುಗಳಿಂದ ಬರ್ತಾರೆ ಸರ್?
ಸರ್, ಇಲ್ಲಿ ಸುಮಾರು ಬೇರೆ ಬೇರೆ ತಾಲೂಕಿಂದ ಬರ್ತಾರೆ.
ಓಕೆ, ಹಾ
ಒಂದೇ ತಾಲೂಕೇನಿಲ್ಲ, ಫುಲ್ ಯಾವ ಒಂದು ಮಂಡ್ಯ ಜಿಲ್ಲೆ, ಹಾಸನ ಜಿಲ್ಲೆ, ಅಕ್ಕಪಕ್ಕ ಎಲ್ಲ ಜಿಲ್ಲೆ ಬರ್ತಾರೆ.
ಹಾ, ಅಕ್ಕಪಕ್ಕದ ಜಿಲ್ಲೆಯವರೆಲ್ಲ ಬರ್ತಾರೆ.
ಒಂದು
ತಗೊಳಕ್ ಎಲ್ಲಿಂದ ಬರ್ತಾರೆ?
ಗದಗ, ಧಾರವಾಡ ಆ ಕಡೆಯಿಂದಲೂ ಬರ್ತಾರೆ, ಮೈಸೂರು ಕಡೆಯಿಂದಲೂ ಬರ್ತಾರೆ, ಕುಣಿಗಲ್, ಮಾಗಡಿ, ಚಿಕ್ಕಮಗಳೂರು, ಹಾಸನ.
ಓಕೆ, ಹಾ, ಓಕೆ. ಈಗ ಈ ಒಂದು ದನಗಳ ಜಾತ್ರೆಗೆ ನಿಮ್ ಗೊಂತೆನಲ್ಲಿ ಎಷ್ಟು ಜೊತೆ ಏರ್ಗಳನ್ನ ಹಾಕಿದ್ದೀರಾ ಇಲ್ಲಿ?
ಇಲ್ಲಿ ನಾವಾ ನಾಲ್ಕೈರು.
ಹಾ, 4.
ಹ್ಞೂ
ಈಗ ಇದಕ್ಕೆ ಏನೆಲ್ಲಾಗಿದೆ ಸರ್? ಇದಕ್ಕೆ ಆರಲ್ಲು.
ಸರ್, ಇವು ಆರಲ್ಲು. ಹ್ಞೂ ಸರ್, ಇವು 2.5 ಲಕ್ಷ ಹೇಳ್ತಾ ಇದೀವಿ.
ಏನ್ ರೇಟ್ ಹೇಳ್ತಾ ಇದ್ದೀರಾ? 2.5 ಲಕ್ಷ.
ಹ್ಞೂ
ಗದ್ದೆ ಕೆಲಸ ಎಲ್ಲ ಮಾಡಿಸಿದ್ರ? ಉಳುಮೆ ಗಿಳ್ಮೆ ಎಲ್ಲ ಮಾಡಿಸಿದ್ರ?
ಸರ್, ಎಲ್ಲ ಮಾಡ್ತಾರೆ. ಹ್ಞೂ ಆರಲ್ಲು, 2.5 ಲಕ್ಷ.
ಆರಲ್ಲು 2.5 ಲಕ್ಷ ಹೇಳ್ತಾ ಇದ್ರ. ಏನ್ ಮೇವ್ ಹಾಕಿದ್ರಾ?
ಸರ್, ಮಾಮೂಲಿ ತಿಂಡಿ ಕೊಡ್ತೀವಿ, ಇನ್ನೇನು ಅಕ್ಕಿ, ಮಿಸ್ಕಿನ ಜೋಳ, ಅಕ್ಕಿ ನುಚ್ಚು, ಹಿಂಡಿ, ರವೆ ಭೂಷ, ಈ ಥರದೇ ಮಾಮೂಲಿ ತಿಂಡಿ.
ಹಾ ಹಾ, ಓಕೆ, ಹಾ, ಓಕೆ. 2.5 ಲಕ್ಷ ಫೈನಲ್ ಅಂದ್ರೆ ಎಷ್ಟು ಕೊಡ್ಬೋದು ಸರ್ ಇದು?
ಸರ್, ಫೈನಲ್ ಅಂದರೆ 10,000 ಕಮ್ಮಿ ಅಷ್ಟೇ.
10,000 ಕಡಿಮೆ ಮಾಡ್ತೀರಾ?
ಹಾಂ, ನಮಗೆ 2.25 ಆಗವೆ.
ಓಕೆ, ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಹ್ಞೂ ಎಲ್ಲ ಇದೇನಿಲ್ಲ, ತೊಂದರೆ ಇಲ್ಲ ಸರ್.
ಓಕೆ, ಇದು ನಿಮ್ದೇನಾ?
ಅವು 1.5 ಆಗವೆ.
ಇದು ನಿಮ್ದೇನಾ?
ಹಾಂ ಸರ್, ಒಂದಲ್ಲ ಆಗಿದೆ, ಒಂದಲ್ಲ ಆಗಿಲ್ಲ.
ಏನೆಲ್ಲಾಗಿದೆ ಸರ್ ಇದಕ್ಕೆ? ಇದಕ್ಕೆಲ್ಲಾಗಿದೆಯಾ?
ಹಾಂ, ಇದೆಲ್ಲ ಆಗಿದೆ, ಅದೆಲ್ಲ ಆಗಿಲ್ಲ, ಎರಡಲ್ಲಾಗಿದೆ.
ಇದಕ್ಕೆ ಏನೆಲ್ಲಾಗಿದೆ? ಎರಡಲ್ಲಾಗಿದೆಯಾ?
ಹಾಂ
ಏನು ರೇಟ್ ಹೇಳ್ತಾ ಇದ್ರ ಸರ್ ಇದಕ್ಕೆ?
ಸರ್, ಇದು 1.80 ಹೇಳ್ತಾ ಇದೀವಿ, ನಮಗೆ 1.5 ಆಗವೆ.
ನಿಮಗೆ 1.5, ಈಗ 1.80 ಹೇಳ್ತಾ ಇದ್ದೀರಾ.
ಹಾಂ, ಸಿ ಹಳ್ಳಿಯಿಂದ ಹಾಕೊಂಡ್ಬಂದಿದ್ದೀವಿ.
ಇದಕ್ಕೆ ಸಿ ಏಳಿಂದ ಅದು ಹಾಕೊಂಬಂದ.
ಹ್ಞೂ ಹ್ಞೂ
ಈಗ ಇದ್ರಲ್ಲಿ ಏರ್ಗೀರೆಲ್ಲ ಇದು ಮಾಡ್ತಾ ಇದ್ದೀರಾ?
ಸರ್, ಎಲ್ಲ ಕೆಲಸ ಮಾಡ್ಬೋದು, ಎಲ್ಲ ಗದ್ದೆ, ಹೊಲ, ಗಾಡಿ ಎರಡು.
ಗದ್ದೆ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ? ಹಾ ಹಾ, ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಹ್ಞೂ ಸುಳ್ಳಿ ಸುದ್ದ ಏನಿಲ್ಲ ಸರ್.
ನೀವೆಲ್ಲ ನೋಡ್ಕೊಂಡು ತಗೊಬಂದಿದ್ದೀರಾ?
ಹಾಂ, ನಾವು ನೋಡಿ ಸೋಸ್ ಮಾಡಿ ತಗೊಂಬರೋದು
ಓಕೆ. ಈಗ ಇದು ಬಿಟ್ರೆ ಇದು ಒಂಟಿನ ಇದು ಓರ್ಗಾರ.
ಸರ್. ಇದು ಒಂಟಿ ಕರ ಓರ್ಗರ. ಹ್ಞೂ
ಎಷ್ಟು ತಿಂಗಳು ಕರು ಸರ್ ಇದು?
ಸರ್, ಇಂದು 6 ತಿಂಗಳು.
6 ತಿಂಗಳ?
ಹ್ಞೂ
ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ?
ಸರ್, ಮನೇಲಿ ಹುಟ್ಟಿರೋದು 90,000 ಹೇಳ್ತಾರೆ ಸರ್.
ಹಾ, ಮನೇಲಿ ಹುಟ್ಟಿರೋದು ಇದು 90 ಹೇಳ್ತಾ ಇದ್ದೀರಾ?
ಹ್ಞೂ ಹ್ಞೂ ಫೈನಲಿ ಚಿಕ್ಕಮ್ಮ ಒಂದು 5-10 ಕಮ್ಮಿ ಆದರೆ ಹಾಂ ಅಷ್ಟೇ.
ಫೈನಲ್ ಹೆಚ್ಚು ಕಮ್ಮಿ ಕೊಡ್ತೀರಾ ಸರ್? ಇದು ಏನೆಲ್ಲಾಗಿದೆ ಸರ್ ಇದು? ಎರಡಲ್ಲ?
ಇವು ಎರಡ ಸರ್. ಇವು
ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್ 3 ಲಕ್ಷ ಹೇಳ್ತಾ ಇದೀವಿ.
3 ಲಕ್ಷ.
ಹ್ಞೂ
ಇದು ಗಾಡಿ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಸರ್, ಎಲ್ಲ ವ್ಯವಸಾಯ ಮಾಡಿದ್ವಿ
ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ?
ಸರ್, ಎಲ್ಲ ಕರೆಕ್ಟಾಗಿದೆ. ಯಾವ ಸುಳ್ಳಿ ಸುಧಾ ಸೊಪ್ಪು ಏನಿಲ್ಲ.
ಈಗ ಎಲ್ಲ ಇದಕ್ಕೂ ಕಾಮನ್ ಆಗಿ ನೀವು ಮೇವು ಅಂತಂದ್ರೆ ಏನ್ ಹಾಕ್ತೀರಾ ಸರ್?
ಮಾಮೂಲಿ ಹೇಳಿದ್ವಲ್ಲ, ಮಿಸ್ಕಿನ ಜೋಳ, ಅಕ್ಕಿ ನುಚ್ಚು, ರವೆ ಬೂಸ, ಹಿಂಡಿ, ಮಾಮೂಲಿ ತೆಂಗಿನಕಾಯಿ ಹಾಕ್ತೀವಿ.
ಹ್ಮ್, ಹ್ಮ್ ಹ್ಮ್ ಈಗ ಅದು ಒಂಟಿ ಇತ್ತಲ್ಲ ಕರ, ಹಾಲ್ ಕರ, ಹಾಲು ಹಾಲಲ್ಲಿ ಅದಕ್ಕೆ ಹಾಲೆಲ್ಲ ಹಾಕ್ತೀರಾ?
ಹ್ಞೂ ಹ್ಞೂ ಹಾಲ್ಕರ ಅದು ಹಾಲಕ್ಕೆ ಸಾಕೋದು.
ಹಾಲು ಹಾಕ್ತೀರಾ?
ಹಾಲು ಬಿಟ್ರು ತಿರ್ಗಿ ಹಾಲಕ್ಕೆ ಸಾಕೋದು.
ಹಾಲು ಹಾಕಿ ಸಾಕ್ತೀರಾ?
ಹ್ಞೂ ಮೊಟ್ಟೆ ಗಿಟ್ಟೆ ಏನು ಹಾಕಲ್ಲ ನಾವು, ಮಾಮೂಲಿ ಹಾಲು ತೆಂಗಿನಕಾಯಿ ಇವೇ ತಿಂಡಿ ಕೊಟ್ಟು ಸಾಕೋದು.
ಮೊಟ್ಟೆ ಮೊಟ್ಟೆ ಗಿಟ್ಟೆ ಏನು ಹಾಕಲ್ಲ? ಹಾಂ, ಒಟ್ನಲ್ಲಿ ತೆಂಗಿನಕಾಯಿನೂ ಹಾಕ್ತೀರಾ?
ತೆಂಗಿನಕಾಯಿ ಹಾಕ್ತೀವಿ, ತೆಂಗಿನಕಾಯಿನ ಆಡಿಸಿ ಹಾಕೋದು.
ಹಾಂ, ಏನಕ್ಕೆ ಹಾಕ್ತೀರಾ ಸರ್? ನಾನು ಇದು ಫಸ್ಟ್ ಟೈಮ್ ಕೇಳ್ತಾ ಇರೋದು.
ಸೇಮ್ ಟೈಮ್ ಅಂತಂದರೆ ಸೇಮ್ ಹಾಲಿನ ಥರನೇ ಅದನ್ನು.
ಹಾಲಿನ ಥರನ?
ನಾವೇನು ಹಾಲು ಕುಡಿತೀವೋ ಆ ತೆಂಗಿನಕಾಯಿನ ರುಬ್ಬ ಹಾಕಿದ್ರೆ ಹಾಲು ಆಗುತ್ತೆ.
ಹಾಂ, ಓ ತೆಂಗಿನ ಹಾಲು. ಓಕೆ, ಚೆನ್ನಾಗಿ ಒಳ್ಳೆ ಮೈಕಟ್ಟೆಲ್ಲ ಬರುತ್ತೆ, ಪ್ರೋಟೀನ್ ಎಲ್ಲ ಸಿಗುತ್ತೆ ಅಂತನಾ?
ಅದರಿಂದ ಚೆನ್ನಾಗಿ ಒಳ್ಳೆ ಸೈನ್ ಬರುತ್ತೆ. ಹ್ಞೂ ಕಾಯಿ ತಿನ್ಸೋದ್ಕಿಂತನೂ ಆಡ್ಸಾಕ್ರು ಚಂದ.
ಓಕೆ, ಈಗ ನಿಮ್ಮ ಮನೆಯಲ್ಲಿ ಇದು ಬಿಟ್ರೆ ಬೇರೆ ಕೊಡುವಂಥದ್ದು ಏನಾದ್ರು ಇದೆಯಾ? ಇದು ಬಿಟ್ರೆ ಇಷ್ಟನೇ.
ಇಲ್ಲ ಸರ್, ಇದ್ರಿಗಿಲ್ಲ, ಇಷ್ಟೇ.
ಅಕಸ್ಮಾತ್ ಈಗ ಮನೆ ಹತ್ರ ಬಂದು ಕೇಳಿದ್ರೆ ಕೊಡ್ತೀರಾ ನೀವು?
ಹಾಂ, ಕೊಡ್ತೀವಿ ಕೊಡ್ತೀವಿ. ನಾವು ಯಾರು ಖುಷಿ ಪಟ್ಟು ಬಂದವ್ರಿಗೆ ಬಿಸ್ಕೊಡ್ತೀವಿ ಆಚೆಗೆ.
ಓಕೆ ಫೈನ್. ಹಾಂ, ಇಲ್ಲ ಅಂತ ಹೇಳಲ್ಲ, ಖುಷಿ.
ಅವರು ಸೋಕಿ ಮಾಡ್ಬೇಕಲ್ವಾ, ಅದರಿಂದ ಆಚೆ ಕೊಡ್ತೀವಿ.
ಓಕೆ ಫೈನ್ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9902850475.
Thank you
Thank you sir. Okay sir.
sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸ್ವಾಮಿ. ಮಂಜಣ್ಣ ಅಂತ.
ಮಂಜಣ್ಣ ಅವ್ರು ಎಲ್ಲಿಂದ ಬರ್ತಾಯಿದ್ರಾ?
ನಾವು ತುರುವೇಕೆರೆ ತಾಲೂಕು, ದಬ್ಬೆಘಟ್ಟ ಹೋಬಳಿ, ತುಮಕೂರು ಜಿಲ್ಲೆ.
ತುರುವೆ, ತುಮಕೂರು ಜಿಲ್ಲೆ. ಸರ್, ಏನನ್ಸುತ್ತೆ ನಿಮಗೆ ಯಡಿಯೂರಲ್ಲಿ ದನಗಳ ಜಾತ್ರೆ ನಡೀತಿದೆ?
ಪರಲ್ಲ ಸರ್, ಪರಲ್ಲ ಸ್ವಾಮಿ.
ಪರವಾಗಿಲ್ಲ, ವ್ಯಾಪಾರ ಎಲ್ಲ ಆಯ್ತಾ? ಎಷ್ಟು ಜೊತೆ ತಂದಿದ್ರಿ ನೀವು?
ವ್ಯಾಪಾರ ಆಯ್ತು ಸ್ವಾಮಿ. ನಾವೊಂದು ಎರಡು ಜೊತೆ ತಂದಿದ್ದೀವಿ ಸ್ವಾಮಿ.
ಒಂದ್ ಜೊತೆ ವ್ಯಾಪಾರ ಮಾಡಿದ್ರ?
ಹಾಂ, ಒಂದು ಜೊತೆ ವ್ಯಾಪಾರ ಮಾಡಿದ್ವಿ.
ಇದಿನ್ನ ವ್ಯಾಪಾರ ಆಗಿಲ್ಲ.
ಇಲ್ಲ ಸ್ವಾಮಿ, ಇವೆಲ್ಲ ಇಲ್ಲ ಸ್ವಾಮಿ ಇನ್ನು.
ಏನಲ್ಲಾಗಿದೆ? ಹಾಲಲ್ಲ.
ಹಾಂ, ಹಾಲಲ್ಲು.
ಏನು ರೇಟ್ ಹೇಳ್ತಿದ್ರ?
ಈ 75 ಹೇಳ್ತಾ ಇದ್ದೀವಿ.
75.
ಹಾಂ, ಫೈನಲ್ಲು ಒಂದು 65ಕ್ಕೆ ಬಂದು ಬಿಡ್ತೀವಿ.
ಫೈನಲ್? ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಕರೆಕ್ಟಾಗಿ ಸ್ವಾಮಿ.
ಇದು ಕುಂಡೆ ಗಿಟ್ಟೆ ಹೊಡೆಸಿದ್ರಾ?
ಬ್ಯಾಸಾಯ ಗಾಡಿ ಗೀಡಿ ಎಲ್ಲ ಹೋಯ್ತವೆ, ಎಲ್ಲ ಹೋಯ್ತು, ಎಲ್ಲ ಪ್ರಾಕ್ಟೀಸ್ ಮಾಡಿದ್ವಿ.
ಎಲ್ಲ ಎಲ್ಲ ಹೋಯ್ತವೆ, ಎಲ್ಲ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟಿದ್ರ? ಏನೇನು ಮೇವು ಹಾಕ್ತಿದ್ರಾ?
ನಾವು ರವೆ ಬೂಸ, ಮೇವು, ಹೊಸ ಮೇವು, ಕಡ್ಡಿ, ಒಣ ಮೇವು.
ಹಾಂ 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 ಓಕೆ, ಅದು ಬಿಟ್ಟರೆ ಇನ್ನೇನಿಲ್ಲ? ಹಾಲು ಗೀಲು ಅವೇನು ಹಾಕಲ್ಲ.
ಏನು ಅವೇನು ಹಾಕಲ್ಲ ಸ್ವಾಮಿ, ಅವೇನು ಹಾಕಲ್ಲ.
ಓಕೆ ಫೈನ್. ಈಗ ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹೌದು ಸ್ವಾಮಿ.
ಹೇಳಿ ಸರ್.
99 00 18 09 46.
99 00 18 09 46.
ಹೌದು ಸ್ವಾಮಿ.
Okay sir, thank you.
ಆಯ್ತು ಸರ್.
ನಮಸ್ತೆ, ನರಸಿಂಹೇಗೌಡ.
ತಮ್ಮ ಹೆಸರು? ನರಸಿಂಹೇಗೌಡರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಕೃಷ್ಣಾಪುರ,
ಕೃಷ್ಣಾಪುರ. ಎಲ್ಲಿ ಬರುತ್ತೆ?
ದೊಡ್ಡಜಡ ಪಕ್ಕ.
ಓಕೆ ಸರ್, ಈಗ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರಾ?
ಮೂರು ಜೊತೆ.
ಮೂರು ಜೊತೆ. ಇದು ನಿಮ್ದೇನಾಯ್ತು ಕಟ್ಸೋ?
ನಮ್ಮದೇ ನಮ್ಮದೇ.
ಏನು ರೇಟ್ ಹೇಳ್ತಾ ಇದ್ದೀರಾ?
65 ಹೇಳ್ತಾ ಇದ್ದೀನಿ.
ತಾಯಿ ಮತ್ತೆ ಕರುಗೆ ಎರಡೂನು?
ಹೌದು ಹೌದು.
ಎರಡರಿಂದ ಸೇರಿಸಿ 65. ಓಕೆ, ಎಷ್ಟಲ್ಲೋ ಇದಕ್ಕೆ ತಾಯಿಗೆ?
ಇದು ಕಡೆ ಬಿಟ್ಟಿದೆ,
ಕಡೆ ಬಿದ್ದಿದೆ. ಕರುವಿಗೆ ಎಷ್ಟು ತಿಂಗಳಾಗಿದೆ ಈಗ?
7 ತಿಂಗಳು.
7 ತಿಂಗಳು ಕರು. ಇನ್ನು ಹಾಲು ಕುಡಿತಾ ಇದೆ.
ಹೌದು
ಎರಡರಿಂದ ಸೇರಿಸಿ 65 ಹೇಳ್ತಾ ಇದ್ದೀರಾ.
ಹೌದು,
ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಹಾಂ, ಕರೆಕ್ಟಾಗಿದೆ.
ಓಕೆ, ಇದು ಬಿಟ್ಟರೆ ಬೇರೆ ಇನ್ಯಾವುದಿದೆ?
ಇನ್ನೊಂದು ಜೊತೆ ಓರಿದೆ, ಆ ಕಡೆ ಸೈಡಲ್ಲಿದೆ.
ಎಲ್ಲಿದೆ? ಆ ಕಡೆ ಸೈಡಲ್ಲಿ ಇದೆಯಾ? ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9480605124.
Okay sir, thank you.
ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ರಾಮಣ್ಣ ಅಂತ.
ರಾಮಣ್ಣವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಶಿವನಹಳ್ಳಿ ಅಂತ, ಬೆಳ್ಳೂರು ಹೋಬಳಿ, ನಾಗಮಂಗಲ ತಾಲೂಕು.
ಬೆಳ್ಳೂರು ಹೋಬಳಿ, ನಾಗಮಂಗಲ ತಾಲೂಕು. ಏನ್ ಅನ್ಸುತ್ತೆ ಜಾತ್ರೆ?
ಜಾತ್ರೆ ಚೆನ್ನಾಗಾಯ್ತು ಸರ್, ಚೆನ್ನಾಗಾಯ್ತು.
ಚೆನ್ನಾಗಾಯ್ತಾ? ಎಷ್ಟೊತ್ತಿ ಏರ್ಗಳನ್ನ ಕರ್ಕೊಂಡು ಬಂದಿದ್ರಿ ನೀವು?
ನಾನು ಎರಡು ಜೊತೆ ಹಾಕಿದ್ದೆ ಸರ್.
ವ್ಯಾಪಾರ ಎಷ್ಟಾಯ್ತು?
ನಮ್ಮ ವ್ಯಾಪಾರ ಆಗಿಲ್ಲ ಸರ್,
ವ್ಯಾಪಾರ ಆಗ್ಲಿಲ್ವಾ?
ದಪ್ಪ ದುಡ್ಡು, ಅದರಿಂದ ಆಗಿಲ್ಲ.
ಹಾ, ಏನೆಲ್ಲಾಗಿದೆ ಇದು?
ಎರಡಲ್ಲಾಗಿದೆ.
ಎರಡಲ್ಲಾಗಿದೆ.
ಹಾಂ, ನಾವು 1.5 ಹೇಳ್ತಾ ಇದ್ದೀವಿ.
ಏನ್ ರೇಟ್ ಹೇಳ್ತಾ ಇದ್ದೀರಾ? 1.5 ಹೇಳ್ತಾ ಇದ್ದೀರಾ?
1.5.
ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಗೌಡ್ರೆ?
ಫೈನಲ್ ಅಂದರೆ 1.30.
ಇದು ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಕೆಲಸ ಎಲ್ಲ ಮಾಡೋದು ಎಲ್ಲ ಕರೆಕ್ಟ್ ಆಗೈತೆ.
ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಾ? 1.30 ಫೈನಲ್.
ಫೈನಲ್ 1.30.
ನೋಡಿ ವೀಕ್ಷಕರೇ, ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ರೆ ನೀವು ತಗೋಬೋದು. 1.30 ಅಂದ್ರೆ 1.50 ಹೇಳ್ತಾ ಇದ್ದಾರೆ, ಫೈನಲ್ 1.30 ಹೇಳ್ತಾ ಇದ್ದಾರೆ. ಸುಳಿಸೋದೆಲ್ಲ ಕರೆಕ್ಟ್ ಆಗಿದೆಯಂತೆ. ನನಗೇನೋ ತಗೋಬೋದು ಅಂತ ಅನಿಸ್ತು. ನನಗೆ ನಾನು ಕೂಡ ನಿಮಗೆ ಚೆನ್ನಾಗಿದೆ ಅಂತ ರೆಫರೆನ್ಸ್ ನಾನು ಕೊಡ್ತೀನಿ. ಗೌಡ್ರೆ, ಇದು ಮೇವು ಏನೇನು ಹಾಕ್ತಾ ಇದ್ದೀರಾ?
ನಾವು ತಿಂಡಿ, ಹಿಂಡಿ, ಬೂಸ ಇದೆಲ್ಲ ಹಾಕ್ತೀವಿ ಸರ್, ಹಾಕ್ತಾಯಿದ್ದೀವಿ ಸರ್.
ಹಾಂ ಹಾಂ, ಎಲ್ಲ ಎಲ್ಲ ಹಾಕ್ತಾ ಇದ್ದೀರಾ? Okay fine. ಇದು ಬಿಟ್ಟರೆ ಕೊಡುವಂಥದ್ದು ಇದೆಯಾ ಮನೆಯಲ್ಲಿ?
ಆ ಮನೆಯಲ್ಲಿಲ್ಲ ಸರ್, ಇಲ್ಲೇ ಐತೆ ಅವನ ಜೊತೆ.
ಅದೊಂದು ಜೊತೆನಾ? ಬನ್ನಿ ತೋರ್ಸ್ ಬನ್ನಿ.
ಅದೊಂದು
ಇದಕ್ಕೇನೆಲ್ಲ ಆಗಿದೆ?
ಇದು ಎರಡಲ್ಲ ಸರ್.
ಎರಡಲ್ಲ.
ಹ್ಞೂ, ಇದಕ್ಕೂ 1.5, ಇದಕ್ಕೂ 1.5.
ಇದಕ್ಕೇನು ರೇಟ್ ಹೇಳ್ತಾ ಇದ್ದೀರಾ? ಇದಕ್ಕೂ 1.5. ಫೈನಲ್
ಫೈನಲ್ ಇವು ಅಷ್ಟೇ, 1.30, 1.30.
1.30. ನೋಡಿ ವೀಕ್ಷಕರೇ, 1.30, 1.30, ಅದು 1.30, ಇದು 1.30. ನನಗೇನೋ ತುಂಬ ಚೆನ್ನಾಗಿದೆ ಅನಿಸುತ್ತೆ. ನೀವು ಬಂದು ಕೇಳ್ಬಿಟ್ಟು ಬೇಕಾದ್ರೆ ಕುತ್ಕೊಂಡು ವ್ಯಾಪಾರ ಮಾಡಿಬಿಟ್ಟು ಬೇಕಾದ್ರೆ ತಗೋಬೋದು. ಇದ್ರಲ್ಲೂ ಗಾಡಿ ಕೆಲಸ ಎಲ್ಲ ಮಾಡಿಸಿದ್ರಲ್ವಾ?
ಎಲ್ಲ ಮಾಡಿಸಿದ್ವಿ, ಎಲ್ಲ ಮಾಡಿಸಿ.
ಎಲ್ಲ ಮಾಡಿಸಿದ್ರ. Okay fine. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀನಿ ಸರ್.
ಹೇಳಿ.
996 20 39 27 87.
ಹಾಂ ಹಾಂ, okay okay sir, thank you.
Okay sir.
ಗೌಡ್ರ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸ್ವಾಮಿ. ತಮ್ಮ ಹೆಸರು ಹುಚ್ಚಪ್ಪ ಸ್ವಾಮಿ, ಬೀರೇಶ್ಪುರ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ, ಬೀರೇಶ್ಪುರ ಗ್ರಾಮ.
ಹೊಚ್ಚಾಪುರ. ಎಲ್ಲಿಂದ ಬರ್ತಾ ಇದ್ದಾರೆ? ಎಲ್ಲಿ ಬರುತ್ತೆ? ನಾಗಮಂಗ್ಲದವರೇ ಜಾಸ್ತಿ ಇದ್ದಾರೆ ಇಲ್ಲಿ.
ಹಾಂ,
ಈಗ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರೆ?
ಇಲ್ಲಿಗೆ 4 ಜೊತೆ ಸ್ವಾಮಿ.
4 ಜೊತೆ ಬಂದಿತ್ತಾ?
ಹ್ಞೂ, ಎಲ್ಲ ಐತೆ, ಇದೊಂದು ಜೊತೆ ಉಳಿದಿದೆ.
ವ್ಯಾಪಾರ ಆಯ್ತಾ? ಇದೊಂದ್ ಜೊತೆ ಉಳಿದಿದೆ.
ಹ್ಞೂ, ಇದಕ್ಕೆ ಆರಲ್ಲ ಸ್ವಾಮಿ.
ಏನೆಲ್ಲಾಗಿದೆ ಇದಕ್ಕೆ? ಆರಲ್ಲ.
ಹ್ಞೂ,
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇದು 1.5ಕ್ಕೆ ತಂದಿದ್ದ ಸ್ವಾಮಿ, ಈಗ 95ಕ್ಕೆ ಕೇಳ್ತಾವ್ರೆ.
ನೀವೇ 1.5ಕ್ಕೆ ತಂದಿದ್ರಾ?
ಹ್ಞೂ, ಆಗಲೇ ತೊಗೊಂಡಿದ್ದ ಸ್ವಾಮಿ.
ಹಾ, 95ಕ್ಕೆ ಇದು ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ,
ಓಕೆ ಫೈನ್. ಏನೇನು ಮೇವು ಹಾಕ್ತಾ ಇದ್ದೀರಾ?
ಇವಕ್ಕೆ ಹಸಿ ಕಡ್ಡಿ, ಬೂಸ, ಹುಲ್ಲು, ಒಣಹುಲ್ಲು.
ಹಾ ಹಾ ಹಾ, ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಹಾಂ, ಗಾಡಿ, ವ್ಯವಸಾಯ ಎಲ್ಲ ಮಾಡ್ತಾರೆ ಸ್ವಾಮಿ.
ಹಾ ಹಾ, ಎಲ್ಲ ಎಲ್ಲ ಮಾಡಿಸುತ್ತೆ.
ಹಾಂ,
ಈಗ ನೀವು ಎಷ್ಟು ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ ಇದನ್ನ?
ಈಗ ನಮಗೆ 95 ಬಂದರೆ ಕೊಡೋಣ ಅಂತ ಸ್ವಾಮಿ.
95 ಬಂದ್ರೆ ಕೊಡೋಣ ಅನ್ಕೊಂಡಿದ್ದೀರಾ?
ಹ್ಞೂ,
ಇದು ಬಿಟ್ರೆ ಬೇರೆ ಯಾವ್ದೈತೆ? ಇದೇ ಒಂಟಿ ಕರ ಐತೆ ಅಷ್ಟೇ.
ಇದೊಂದು ಅದೊಂದು ಒಂಟಿ ಕರ ಐತೆ ಸರ್ ಅಷ್ಟೇ. ಹ್ಞೂ,
ಓಕೆ, ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ನಮ್ಮ ನಂಬರ್ ಗೊತ್ತಿಲ್ಲ ಸ್ವಾಮಿ, ಬಾಯಿಗೆ ಬರಲ್ಲ,
ಇದು ಬುಕ್ಕಲ್ಲಿ ಇದೆಯಾ?
ಬುಕ್ಕಲ್ಲೆಲ್ಲ ನಮ್ಮ ಹುಡ್ಗನ್ ಐತೆ ನಂಬರು.
ಓಕೆ ಓಕೆ, thank you.
ಹ್ಞೂ ಸ್ವಾಮಿ.
ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಅಣ್ಣ, ನವೀನ್ ಅಂತ.
ನವೀನ್ ಅವ್ರು ಎಲ್ಲಿಂದ ಬರ್ತಾ ಇರೋದು?
ನಮ್ದು ಇಲ್ಲೇ ಜಲ್ಗೆರೆ ಗೊಲ್ರಟ್ಟಿ.
ಜಲ್ಗೆರೆ ಗೊಲ್ಲರಟ್ಟೆ, ಕುಣಿಗಲ್ ತಾಲೂಕಾ?
ಹಾಂ, ಹೌದಣ್ಣ,
ಈ ಒಂದು ದನಗಳ ಜಾತ್ರೆ ಯಡಿಯೂರಲ್ಲಿ ನಡೀತದೆ, ಏನನ್ಸುತ್ತೆ ನಿಮ್ಗೆ?
ತುಂಬ ಚೆನ್ನಾಗಿ ನಡೀತಾ ಇದಣ್ಣ.
ತುಂಬಾ ಚೆನ್ನಾಗಿ ನಡೀತದೆಯಾ?
ಹಾಂ,
ರೈತರೆಲ್ಲ ಬರ್ತಾ ಇದ್ದಾರಾ?
ಈ ಸತಿ ಭಾರಿ ದನ ಸೇರಿದ್ವು ಅಣ್ಣ.
ಭಾರಿ ಜನ ದನ ಸೇರಿದೆ, ತಗೊಳಕ್ಕೆಲ್ಲ ಬರ್ತಾ ಇದ್ದಾರಾ?
ಸೇರಿದ್ದು. ಹ್ಞೂ, ಚೆನ್ನಾಗಿ ಬಂದಿದ್ರು, ದನನೂ ಚೆನ್ನಾಗಿ ಸೇಲ್ ಅದು.
ಓಕೆ.
ಚೆನ್ನಾಗಿ ನಡೀತಣ್ಣ.
ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನ ತಗೊಂಡು ಬಂದಿದ್ರಿ?
ನಾವೊಂದು 4 ಜೊತೆ ಹಾಕಿದ್ವು ಅಣ್ಣ.
ಹೌದಾ? ಎಲ್ಲ ವ್ಯಾಪಾರ ಆಯ್ತಾ?
ಎಲ್ಲ ಮಾರಿದ್ವಿ. ಇದು ಇನ್ನೊಂದು ಜೊತೆ ಐತಿ.
ಇದೊಂದು ಜೊತೆ ಉಳ್ಕೊಂಡೈತೆ.
ಹಾಂ.
ಏನೆಲ್ಲಾಗಿದೆ ಇದಕ್ಕೆ?
ಇನ್ನು ಇದು ಎರಡಲ್ಲಾಗಿತ್ತಣ್ಣ.
ಎರಡಲ್ಲು.
ಹಾಂ.
ಏನು ರೇಟ್ ಹೇಳ್ತಾ ಇದ್ದೀರಾ?
85,000 ಹೇಳ್ತಾ ಇದ್ವಿ.
85.
ಹಾಂ.
ಫೈನಲ್ಲು 60 ಬಂದರೆ ಬಿಡ್ತೀರಾ?
ಒಂದು 60 ಬಂದರೆ 60. ಹಾಂ.
ಓಕೆ. ಏನೇನು ಮೇವು ಹಾಕ್ತಾಯಿದ್ದೀರಾ?
ರಾಗಿ ಹುಲ್ಲು, ಚಕ್ಕೆ ಬೂಸ, ಗೋಧಿ ನುಚ್ಚು ಎಲ್ಲ ಕೊಡ್ತಿದ್ದೀವಿ ಅಣ್ಣ.
ಹಾಂ ಹಾಂ ಓಕೆ ಓಕೆ. ಸುಳಿಸೋದೆಲ್ಲ ಕರೆಕ್ಟಾಗಿದೆ?
ಏನಿಲ್ಲ ಅಣ್ಣ, ಎಲ್ಲ ಕರೆಕ್ಟಾಗೈತಿ.
ಉಳುಮೆ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಕುಂಟೆ ಎಲ್ಲ ಹೊಡೆದಿದ್ದೀವಿ ಅಣ್ಣ.
ಕುಂಟೆ ಎಲ್ಲ ಹೊಡೆದಿದ್ದೀರಾ?
ಹಾಂ.
ಇದು ಬಿಟ್ಟರೆ ಕೊಡುವಂಥದ್ದು ಇದೆಯಾ ಮನೆಯಲ್ಲಿ?
ಇಲ್ಲ ಅಣ್ಣ, ಇನ್ನೂ ಮುಂದೆಗಡೆ ಒಂದು ಜೊತೆ ಐತಿ.
ಇದು ನಿಮ್ದನಾ?
ಹಾಂ, ಇದು ನಮ್ಮದು.
ಇದು ಏನೆಲ್ಲ ಆಗೈತೆ?
ಅದು ಇನ್ನೂ ಅಲ್ಲಾಗಿಲ್ಲ ಅಣ್ಣ.
ಅಲ್ಲಾಗಿಲ್ಲ. ಏನು ರೇಟ್ ಹೇಳ್ತಿದ್ದೀರಾ?
ಅದಕ್ಕೆ 90,000 ಹೇಳ್ತಿದ್ದೀವಿ ಅಣ್ಣ.
ಇದು ಓರ್ಗರ ತಾನೆ?
ಹಾಂ, ಹೊರ್ಗರ.
ಸುಳಿಸೋದೆಲ್ಲ ಕರೆಕ್ಟ್ ಆಗೈತಾ?
ಹ್ಞೂ, ಎಲ್ಲ ಕರೆಕ್ಟ್ ಆಗೈತೆ ಅಣ್ಣ.
90 ಫೈನಲು?
ಹಾಂ, 90,000 ಹೇಳ್ತಿದ್ದೀವಿ. 80 ಬಂದರೆ ಬಿಡ್ತೀವಣ್ಣ.
80 ಬಂದರೆ ಬಿಡ್ತೀರಾ?
ಹಾಂ.
ಓಕೆ. ಇದಕ್ಕೆ ಹಾಲು ಏನಾದರೂ ಹಾಕ್ತಿದ್ದೀರಾ?
ಹ್ಞೂ ಅಣ್ಣ, ಹಾಲು, ಗಂಜಿ, ಮೊಸರು, ಮಜ್ಜಿಗೆ ಎಲ್ಲ ಹಾಕ್ತಿದ್ದೀವಿ ಅಣ್ಣ.
ಎಷ್ಟು ಲೀಟ್ರ್ ಹಾಲು ಹಾಕ್ತೀರಾ?
ಡೈಲಿ ಒಂದೊಂದು ಲೀಟ್ರ್ ಹಾಕ್ತೀವಣ್ಣ.
ಡೈಲಿ ಒಂದೊಂದು ಲೀಟ್ರ್ ಹಾಕ್ತೀರಾ?
ಹಾಂ.
Okay, fine. ಈಗ ತಮ್ಮ ಫೋನ್ ನಂಬರ್ ಹೇಳ್ತೀರಾ?
63 63 87 27 18.
63 63 87 27 18. Thank you.